ಧರಣಿ ಕಾರಲ್ಲಿ ಸುಮ್ಮನೆ ಕುಳಿತಿದ್ಲು. ಡ್ರೈವ್ ಮಾಡ್ತಿದ್ದ ಗಗನ್ ಅವಳನ್ನು ನೋಡಿದಾಗ ಅವಳು ಏನನ್ನೋ ಆಳವಾಗಿ ಯೋಚಿಸ್ತಿದ್ಲು. ಗಗನ್ ಅವಳ ಕಡೆ ತಿರುಗಿ ಅವಳ ಕೆನ್ನೆಗೆ ಮುತ್ತು ಕೊಟ್ಟು ದೂರ ಹೋದ. ಧರಣಿ ಒಮ್ಮೆಲೆ ಬೆಚ್ಚಿಬಿದ್ದು ಅವನ ಕಡೆ ನೋಡಿದ್ಲು. ಅವನು ಡ್ರೈವ್ ಮಾಡ್ತಾ ಇದ್ದ. ಅವನು ಮುತ್ತು ಕೊಟ್ಟನೋ ಇಲ್ವೋ ಧರಣಿಗೆ ಅರ್ಥ ಆಗಲಿಲ್ಲ. ಗೊಂದಲದಿಂದ ಹುಚ್ಚುಮುಖ ಮಾಡ್ಕೊಂಡು ಅವನನ್ನೇ ನೋಡ್ತಾ ಇದ್ಲು. ಅವನು ತಲೆ ತಿರುಗಿಸಿ ಏನು ಅನ್ನೋ ಹಾಗೆ ಕಣ್ಮಿಟುಕಿಸ್ದ. ಏನಿಲ್ಲ ಅನ್ನೋ ಹಾಗೆ ತಲೆ ಅಡ್ಡವಾಗಿ ಆಡಿಸಿ ಕೂಡಲೇ ಮುಖ ತಿರುಗಿಸ್ಕೊಂಡ್ಳು. ಸ್ವಲ್ಪ ಹೊತ್ತಾದ ಮೇಲೆ ಹೋಟೆಲ್ ಹತ್ತಿರ ಬಂದಾಗ ಗಗನ್, ನನಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನದವರೆಗೆ ಮೀಟಿಂಗ್ ಇದೆ, ಅದಕ್ಕಿಂತ ಮುಂಚೆ ನೀನು ಶಾಪಿಂಗ್ ಮಾಡ್ಕೋ, ಅಮ್ಮ ನಿನ್ನ ಜೊತೆ ಮಾತಾಡಬೇಕು ಅಂತಿದ್ರು, ಬೇಕಿದ್ರೆ ಮಾತಾಡು ಅಂದ. ಧರಣಿ ಸರಿ ಅನ್ನೋ ಹಾಗೆ ತಲೆ ಆಡಿಸಿದ್ಲು. ಗಗನ್ ಅವಳಿಗೆ ಕಾರ್ಡ್ ಮತ್ತು ಪಿನ್ ನಂಬರ್ ಕೊಟ್ಟು ಅವಳ ಜೊತೆ ಹೋಟೆಲ್ ಒಳಗೆ ಹೋದ. ನಾನು ನಾಲ್ಕನೇ ಮಹಡಿಯಲ್ಲಿ ಇರ್ತೀನಿ, ಪಕ್ಕದಲ್ಲೇ ಮಾಲಿದೆ, ಏನಾದರೂ ಬೇಕಾದರೆ ತೆಗೆದುಕೊಂಡು ಆಮೇಲೆ ಮಾಲ್ಗೆ ಹೋಗು ಅಂತ ಪಕ್ಕದಿಂದಲೇ ತಪ್ಕೊಂಡ. ಅವಳು ಸರಿ ಅನ್ನೋ ಹಾಗೆ ತಲೆ ಆಡಿಸಿದ್ಲು. ಆಗ ಗಗನ್ನ ಪರ್ಸ್ನಲ್ ಅಸಿಸ್ಟೆಂಟ್ ಒಬ್ಬ ಬಂದ. ಮೇಡಮ್ ನನ್ನ ಶಾಪಿಂಗ್ ಮಾಲ್ಗೆ ಕರ್ಕೊಂಡು ಹೋಗಿ ಬೇಗನೆ ವಾಪಸ್ ಬಾ ಅಂದ ಗಗನ್. ಸರಿ ಸರ್ ಅಂದ ಶರತ್. ಶರತ್ ಕಡೆ ಒಮ್ಮೆ ನೋಡಿ ಗಗನ್ ಲಿಫ್ಟ್ ಕಡೆ ಹೆಜ್ಜೆ ಹಾಕ್ದ. ಬನ್ನಿ ಮೇಡಮ್ ಅಂದ ಶರತ್. ಅವನ ಜೊತೆ ಧರಣಿ ಶಾಪಿಂಗ್ ಮಾಲ್ಗೆ ಹೋದ್ಲು. ಮೇಡಮ್, ನಿಮಗೇನಾದರೂ ಅಗತ್ಯ ಇದ್ದರೆ ನನಗೆ ಕಾಲ್ ಮಾಡಿ ಅಂತ ಶರತ್ ನಂಬರ್ ಹೇಳ್ದ. ಧರಣಿ ನಂಬರ್ ನೋಟ್ ಮಾಡಿಕೊಂಡು ಸರಿ ಅನ್ನೋ ಹಾಗೆ ನಕ್ಕದ್ಲು. ಶರತ್ ಕೂಡ ನಕ್ಕು ಹೊರಟು ಹೋದ. ಕೂಡಲೇ ಧರಣಿ ಮಾಳ್ವಿಕಾಗೆ ಕರೆ ಮಾಡಿದ್ಲು. ಅತ್ತೆ ಅಂದ್ಲು ಧರಣಿ. ಧರಣಿ, ಎಲ್ಲವೂ ಸರಿ ಇದೆಯಾ ಅಂತ ಮಾಳ್ವಿಕಾ ಕೇಳಿದಾಗ ಎಲ್ಲ ಚೆನ್ನಾಗಿದೆ ಅತ್ತೆ ಅಂತ ಎರಡು ನಿಮಿಷಗಳ ನಂತರ ಹೇಳಿದ್ಲು. ಹಾಗಾದರೆ ಸರಿ ಅಂದ್ಲು ಮಾಳ್ವಿಕಾ. ಅತ್ತೆ ಕಾಲ್ ಮಾಡಬೇಕು ಅಂತಿದ್ರಂತೆ. ಓಹೋ ಅದಾ ಧರಣಿ, ನಿಮ್ಮ ಮದುವೆ ಹೇಗಾಗಿದೆಯೋ ನಿನಗೆ ಗೊತ್ತಲ್ಲ, ನಿನಗಿಷ್ಟವಾದ ಬಂಗಾರದ ತಾಳಿ ಮತ್ತು ಕಾಲುಂಗುರಗಳನ್ನ ತಗೋ ಅಂತ ಗಗನ್ಗೆ ಹೇಳಿದ್ದೆ. ಅವನಿಗಿದೆಲ್ಲ ಗೊತ್ತಾಗೋದಿಲ್ಲ, ಅದಕ್ಕೆ ನಿನ್ನ ಜೊತೆ ಮಾತಾಡಿಸ್ತೇನೆ ಅಂದ. ನಿನಗೆ ಬೇಕಾದನ್ನು ತಗೋ ಅಂದ್ಲು ಮಾಳ್ವಿಕಾ. ಮಾಳ್ವಿಕಾ ಹೇಳಿದ್ದನ್ನು ಬೇಡ ಅನ್ನೋದು ಸರಿಯಲ್ಲ, ಆದ್ದರಿಂದ ಸರಿಯತ್ತೆ ಅಂತ ಧರಣಿ ಏನು ಮಾತಾಡದೆ ಹೇಳಿದ್ಲು. ಅದನ್ನು ಗಗನ್ ಕೈಯಿಂದ ಹಾಕಿಸ್ಕೋ ಧರಣಿ. ಸರಿಯತ್ತೆ. ಸರಿ ಹುಷಾರು ಅಂತ ಮಾಳ್ವಿಕಾ ಕರೆ ಕಟ್ ಮಾಡಿದ್ಲು. ಏನು ತೆಗೆದುಕೊಳ್ಬೇಕು ಅಂತ ಧರಣಿಗೆ ಅರ್ಥ ಆಗಲಿಲ್ಲ. ಗಗನ್ ತಾನೇ ಖರೀದಿಸಿದರೆ ಇನ್ನಷ್ಟು ಸಂತೋಷ ಆಗ್ತಾ ಇತ್ತು. ಆದರೆ ತಾನು ಹೇಳದೆಯೇ ಅವನು ತಾನೇ ಆರಿಸ್ಬೇಕು ಅಂತ ಅವನಿಗೆ ಹೇಗೆ ಗೊತ್ತಾಗುತ್ತೆ ಅಂತ ಧರಣಿಯ ಯೋಚಿಸಲು ಆಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅವು ಎರಡನ್ನು ತೆಗೆದುಕೊಂಡು ಬಂದಳು. ಹಾಗೆ ತೆಗೆದುಕೊಂಡು ಬರುವಾಗ ಗಗನ್ಗಾಗಿ ಏನಾದರೂ ತೆಗೆದುಕೊಳ್ಬೇಕು ಅಂತ ಅನ್ನಿಸ್ತು. ಒಂದು ಶರ್ಟ್ ಹುಡುಕಬೇಕು ಅಂತ ಜೆಂಟ್ಸ್ ಸೆಕ್ಷನ್ಗೆ ಹೋದ್ಲು. ಗಗನ್ಗಾಗಿ ಬಟ್ಟೆಗಳನ್ನ ಹುಡುಕಿ ಒಂದು ಗಾಢ ನೀಲಿ ಶರ್ಟ್ ತೆಗೆದುಕೊಂಡ್ಳು. ಗಗನ್ ಕೊಟ್ಟ ಕಾರ್ಡನ್ನು ಬಳಸದೆ ತನ್ನ ಉಳಿತಾಯದಿಂದ ಡ್ರೆಸ್ ತೆಗೆದುಕೊಂಡ್ಳು. ಅಷ್ಟೊತ್ತಿಗಾಗಲೇ ಹನ್ನೊಂದು ಗಂಟೆಯಾಗಿತ್ತು. ಗಗನ್ ಹೋಗಿ ಕೇವಲ ಒಂದು ಗಂಟೆಯಾಗಿತ್ತು. ಗಗನ್ ಇರೋ ಹೋಟೆಲ್ಗೆ ಧರಣಿ ಬಂದ್ಲು. ಕಾಯುವ ಜಾಗದಲ್ಲಿ ಕೂತ್ಲು. ಇನ್ನೊಂದು ಗಂಟೆಯಾದ ಮೇಲೆ ಧರಣಿಗೆ ಬೇಜಾರಾಯಿತು. ಸರಿಯಾಗಿ ಅದೇ ಸಮಯದಲ್ಲಿ ಸ್ವಾತಿ ಕರೆ ಮಾಡಿದ್ಲು. ಧರು ಅಂತ ಫೋನಲ್ಲಿ ಜೋರಾಗಿ ಕಿರ್ಚಿದ್ಲು ಸ್ವಾತಿ. ನಿಧಾನವಾಗಿ ಮಾತಾಡ್ತಾಯಿ, ನನ್ನ ಕಿವಿ ಹೋಗ್ತಿವೆ ಅಂದ್ಲು ಧರಣಿ ಫೋನನ್ನು ದೂರ ಇಟ್ಟುಕೊಂಡು. ನಿನ್ನ ಥರ ಮಾತಾಡೋದಕ್ಕೆ ನನಗೆ ಗೊತ್ತಿಲ್ಲ, ಅಷ್ಟಕ್ಕೂ ನನಗೆ ಹೇಳೇ ಇಲ್ಲ ಅಂದ್ಲು ಸ್ವಾತಿ ಮುನಸ್ನಿಂದ. ಏನು ಹೇಳಬೇಕು ಅಂತ ಗೊಂದಲದಿಂದ ಕೇಳಿದ್ಲು ಧರಣಿ. ರಾತ್ರಿ ವಿಶೇಷಗಳು ಅಂತ ಕಣ್ಣು ಹೊಡೆದ್ಲು ಸ್ವಾತಿ. ಧರಣಿಗೆ ಕಾಣಿಸೋದಿಲ್ಲ ಅಂತ ಗೊತ್ತಿದ್ರೂ ಧರಣಿ ಏನೂ ಮಾತಾಡಲಿಲ್ಲ, ಸುಮ್ಮನೆ ಇದ್ಲು. ಧರು, ಅಲ್ಲೇ ಇದೆಯಾ ಅಂತ ಕೇಳಿದ್ಲು ಸ್ವಾತಿ. ಹ್ಞೂ, ಏನಾಯಿತು, ಮಾತಾಡ್ತಾ ಇಲ್ವಲ್ಲ? ನಾನೀಗ ಹೊರಗಿದ್ದೀನಿ, ಆಮೇಲೆ ಮಾತಾಡ್ತೀನಿ. ಓಹೋ, ನೀನು ಮತ್ತು ನಿನ್ನ ಹಸ್ಬೆಂಡ್ ಊಟಕ್ಕೆ ಹೋಗಿದ್ದೀರಾ? ಅವರು ಮೀಟಿಂಗಿಗೆ, ನಾನೇನೋ ಬೇಜಾರಾಗಿ ಬಂದೆ ಅಂತ ಧರಣಿ ಸಂಕ್ಷಿಪ್ತವಾಗಿ ಅಲ್ದಿದ್ರೂ ಅರ್ಥ ಆಗೋ ಹಾಗೆ ಹೇಳಿದ್ಲು. ಏನೋ ಬ್ಯುಸಿ ಇರೋ ಹಾಗೆ ಹೇಳ್ತೀಯಾ, ಖಾಲಿ ಇದೆಯಾ ಅಲ್ವಾ ಅಂತ ಸ್ವಾತಿ ಮೂತಿ ತಿರುಗಿಸಿದ್ಲು. ಅಬ್ಬಾ, ಈಗ ಹೇಳೋಕ್ಕಾಗೋದಿಲ್ಲ, ನಾನು ಮನೆಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ. ಆವಾಗಂತೂ ಖಂಡಿತ ಸಾಧ್ಯ ಆಗೋದಿಲ್ಲ, ನಿನ್ನ ಗಂಡನ ಜೊತೆ ಬ್ಯುಸಿ ಇರ್ತೀಯಾ ಅಂತ ಸ್ವಾತಿ ಹೇಳಿದಾಗ ಧರಣಿಗೆ ಸಿಟ್ಟು ಬಂತು. ಹೇ ದೆವ್ವ, ಸಾಕು ಮಾಡು, ಈಗ ನಾನೇ ಕಾಲ್ ಕಟ್ ಮಾಡ್ತೀನಿ. ಅಷ್ಟಕ್ಕೂ ನೀನು ಯಾವಾಗ ಬರ್ತೀಯಾ ಅಂತ ಕೇಳಿದ್ಲು ಧರಣಿ. ನಾನಿನ್ನೂ ಎರಡು ಮೂರು ದಿನಗಳಲ್ಲಿ ಬರ್ತೀನಿ ಅಂದ್ಲು ಸ್ವಾತಿ. ಸರಿ, ಬಂದಮೇಲೆ ಸಿಗ್ತೀನಿ ಅಂತ ಕರೆ ಕಟ್ ಮಾಡಿದ್ಲು ಧರಣಿ. ಅನಾಯಾಸವಾಗಿ ಲಿಫ್ಟ್ ಕಡೆ ನೋಡಿದ ಧರಣಿಗೆ ಗಗನ್ ಬರ್ತಿರೋದು ಕಾಣ್ತು. ಗೊತ್ತಿಲ್ಲದ ಹಾಗೆ ಅವಳ ತುಟಿಗಳಲ್ಲಿ ನಗು ಬಂತು. ಆದರೆ ಸ್ವಲ್ಪ ದೂರದಲ್ಲಿ ಹಿಂದೆ ನಡೆದುಕೊಂಡು ಬರ್ತಿದ್ದ ಸೃಜನನ್ನ ನೋಡಿ ಶಾಕ್ ಆದ್ಲು. ಅನಾಯಾಸವಾಗಿ ಎದ್ದು ನಿಂತಲು. ಅದು ದೊಡ್ಡ ಹೋಟೆಲ್ ಆಗಿದ್ದರಿಂದ ಟೇಬಲ್ಗಳು ಕೂಡ ದೂರದಲ್ಲಿದ್ದವು. ಶರತ್ ಜೊತೆ ಏನೋ ಮಾತಾಡ್ತಾ ಗಗನ್ ಬರ್ತಾ ಇದ್ದ. ಅವನ ಹಿಂದೆ ಸೃಜನ್ ಕೂಡ ತನ್ನ ಪಿ ಎ ಜೊತೆ ಮಾತಾಡ್ತಾ ಬರ್ತಿದ್ದ. ಸೃಜನ್ ಇನ್ನೇನು ಗಲಾಟೆ ಮಾಡ್ತಾನೆ ಅಂತ ಧರಣಿ ಭಯದಿಂದ ನೋಡ್ತಾ ಇದ್ಲು. ಗಗನ್ ಮತ್ತು ಸೃಜನ್ ಇಬ್ಬರು ಧರಣಿ ಹತ್ತಿರಕ್ಕೆ ಬಂದರು. ಧರು ಅಂತ ಪ್ರೀತಿಯಿಂದ ಕರೆದ ಸೃಜನ್. ಗಗನ್ ಏನಂದ್ಕೊಳ್ತಾನೋ ಏನೋ ಅಂತ ಅವಳು ಭಯದಿಂದ ಅವನ ಕಡೆ ನೋಡಿದ್ಲು.
ಅವರನ್ನೇನು ಗಮನಿಸದ ಹಾಗೆ ಟೇಬಲ್ ಮುಂದಿದ್ದ ಚೇರನ್ನು ಹಿಂದಕ್ಕೆಳೆದು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತು ಮೆನು ನೋಡ್ತಾ ಇದ್ದ. ಸೃಜನ್ ಅಂತ ಧರಣಿ ಚಿಕ್ಕದಾಗಿ ನಕ್ಕದ್ಲು. ನೀನ್ಯಾಕೆ ಇಲ್ಲಿ ಅಂತ ಆಶ್ಚರ್ಯದಿಂದ ಕೇಳ್ದ ಸೃಜನ್. ನನಗೆ ಮನೆಯಲ್ಲಿ ಬೇಜಾರಾಗಿತ್ತು, ಅದಕ್ಕೆ ಅವ್ರು ಕರ್ಕೊಂಡು ಬಂದರು ಅಂತ ಹೇಳಿದ್ಲು ಧರಣಿ. ನೀನು ಚೆನ್ನಾಗಿದೆಯಾ? ತುಂಬ ಅಂತ ನಿಧಾನವಾಗಿ ಹೇಳಿದ್ಲು. ಬಾಯ್ದರು, ಏನಾದರೂ ಅಗತ್ಯ ಇದ್ದರೆ ಕಾಲ್ ಮಾಡು, ನಿನಗೆ ಯಾವಾಗಲೂ ಹೇಳ್ತೀನಿ, ನಿನಗೆ ಯಾವಾಗಲೂ ಸೃಜನ್ ಇರ್ತಾನೆ ಅಂತ ಧರಣಿಯ ಕೈ ಮೇಲೆ ತಟ್ಟಿ ಇನ್ನೊಂದು ಟೇಬಲ್ ಹತ್ತಿರ ಹೋದ ಸೃಜನ್. ವೆಯ್ಟರ್ ಬಂದಾಗ ಅವನಿಗೆ ಬೇಕಾದನ್ನು ಹೇಳಿ ನಿನಗೇನು ಬೇಕೋ ಆರ್ಡರ್ ಮಾಡು ಅಂದ ಗಗನ್. ಏನಾದರೂ ಪರವಾಗಿಲ್ಲ ಅಂದ್ಲು ಧರಣಿ. ಊಟ ಮಾಡೋದು ನೀನಾ ನಾನಾ? ಇನ್ನೊಬ್ಬರು ನಿನಗೆ ಇಷ್ಟ ಆದದನ್ನು ಹೇಗೆ ಹೇಳ್ತಾರೆ? ಈ ಸಮಯದಲ್ಲಿ ನಿನಗೆ ಯಾವ್ದು ತಿನ್ನಬೇಕು ಅನಿಸುತ್ತೋ ಅದನ್ನು ಆರ್ಡರ್ ಮಾಡು ಅಂತ ಮೆನು ಕಾರ್ಡನ್ನು ಅವಳ ಕಡೆ ತಳೆದ. ತನಗೇನು ಬೇಕೋ ಅವಳೇ ಆರ್ಡರ್ ಮಾಡಿದ್ಲು ಧರಣಿ. ಶಾಪಿಂಗ್ ಮುಗ್ದಿದ್ಯಾ ಅಂತ ತಿನ್ನುತ್ತಾ ಕೇಳಿದ ಗಗನ್. ಹೌದು ಅನ್ನೋ ಹಾಗೆ ತಲೆ ಆಡಿಸಿದ್ಲು. ಮಾತಾಡೋದಿಕ್ಕೆ ಬರೋದಿಲ್ವಾ ಅಂತ ಗಗನ್ ಗಂಭೀರವಾಗಿ ಕಣ್ಣೆತ್ತಿ ಅವಳ ಕಡೆ ನೋಡ್ತಾ ಕೇಳ್ದ. ಬರುತ್ತೆ ಅಂತ ತಕ್ಷಣ ಹೇಳಿದ್ಲು ಧರಣಿ. ಅವಳ ಕಡೆ ಒಮ್ಮೆ ನೋಡಿ ತಿನ್ನಲು ಶುರು ಮಾಡ್ದ. ಧರಣಿ ಸುಮ್ಮನೆ ತಿಂತಿದ್ಲು. ಊಟ ಮುಗಿದ ನಂತರ ಬಿಲ್ ಕಟ್ಟಿದ ಗಗನ್ ಹೋಗೋಣವಾ ಅಂತ ಎದ್ದ. ಸರಿ ಅನ್ನೋ ಹಾಗೆ ತಲೆ ಆಡಿಸಿ ಅವನ ಜೊತೆ ಹೊರಗಡೆ ಹೋದ್ಲು ಧರಣಿ. ಊಟದ ನಂತರ ಧರಣಿ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದ ಸೃಜನ್ಗೆ ಧರಣಿ ಕಾಣಿಸ್ಲಿಲ್ಲ. ಅವರು ಹೋಗ್ಬಿಟ್ಟಿದ್ದಕ್ಕೆ ಬೇಜಾರಾದ. ಶಾಪಿಂಗ್ ಮುಗ್ದಿದ್ಯಾ ಅಂತ ಫ್ರೆಶ್ ಆಗಿ ಬೆಡ್ ಮೇಲೆ ಕುಳಿತ. ಅಲ್ಲಿವರೆಗೆ ಅವನಿಗೆ ಶರ್ಟ್ ಕೊಡಬೇಕು ಅಂತ, ಆದರೆ ಹೇಗೆ ಅಂತ ಗೊತ್ತಿಲ್ಲದೆ ಅವನು ಕೇಳಿದ್ದಕ್ಕೆ ತಲೆ ಆಡಿಸುತ್ತಾ ಏನೋ ಹೇಳಲು ಹೋದ್ಲು ಧರಣಿ. ಫ್ರೆಶ್ ಆಗ್ಬಾ, ಆಮೇಲೆ ಮಾತಾಡೋಣ ಅಂತ ಲ್ಯಾಪ್ಟಾಪ್ ಕೈಗೆ ತೆಗೆದುಕೊಂಡ. ಸರಿ ಅನ್ನೋ ಹಾಗೆ ತಲೆಯನ್ನು ಆಡಿಸಿ ವಾಶ್ರೂಮ್ ಒಳಗೆ ಹೋದ್ಲು ಧರಣಿ. ಧರಣಿ ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿಕೊಂಡು ಹೊರಗೆ ಬಂದ್ಲು. ಗಗನ್ ಕಡೆ ತಿರುಗಿದ್ಲು. ಪ್ರಾಜೆಕ್ಟ್ ಅವರಿಗೆ ಸಿಕ್ಕಿದ್ದಕ್ಕೆ ಗಗನ್ ತುಟಿಗಳಲ್ಲಿ ಒಂದು ಸಣ್ಣ ನಗು. ಅವಳಿಗೆ ಆ ಸಮಯದಲ್ಲಿ ತುಂಬ ಇಷ್ಟವಾದ ಶರತ್ ಕಾಲ್ ಮಾಡಿ ಪ್ರಾಜೆಕ್ಟ್ ಮಾಳವಿಕಾ ಇಂಡಸ್ಟ್ರಿಗೆ ಸಿಕ್ಕಿದೆ ಅಂತ ಹೇಳ್ದ. ಗಗನ್ ನಗೋದನ್ನು ನೋಡಿ ಧರಣಿ ಅವಸರದಿಂದ ಹೆಜ್ಜೆ ಹಾಕ್ತಾ ಮುಂದಕ್ಕೆ ಬರ್ತಿರುವಾಗ ಕಾಲಿಗಿದ್ದ ನೀರು ಒರೆಸ್ಕೊಳ್ದೆ ಜಾರ್ಕೊಂಡು ಕಿರ್ಚ್ಕೊಳ್ತಾ ಬೆಡ್ ಮೇಲೆ ಬಿದ್ಲು. ಕೈಲಿದ್ದ ಲ್ಯಾಪ್ಟಾಪನ್ನು ಪಕ್ಕಕ್ಕಿಟ್ಟು ಅವಸರದಿಂದ ಹಿಂದಕ್ಕೆ ತಿರುಗಿ ನೋಡಿದ ಗಗನ್. ಬಿದ್ದೆ ಅನ್ನೋ ಭಯದಿಂದ ಜೋರಾಗಿ ಕಣ್ಣು ಮುಚ್ಚಿಕೊಂಡು ಎರಡು ಕೈಗಳನ್ನ ಮೇಲಿಟ್ಟು ಮಂಡಿಗಳು ಬೆಡ್ನ ಕೆಳಗಿಟ್ಟು ಬೆನ್ನಿನ ಮೇಲೆ ಮಲಗಿದಂತೆ ಕಾಣಿಸಿದ್ಲು ಧರಣಿ.
ಅವಳು ಯಾಕೆ ಕಿರ್ಚಿದ್ಲು ಅಂತ ಅವನಿಗೆ ಅರ್ಥ ಆಗಿ ಸ್ವಲ್ಪ ನಿರಾಳ ಆದ ಗಗನ್. ಅವಳ ಕಡೆ ಗಮನ ಇಟ್ಟು ನೋಡಿದಾಗ ಗಾಢ ನೀಲಿ ಸೀರೆ ಪಕ್ಕಕ್ಕೆ ಜಾರಿದ್ದು, ಅರ್ಧ ಚಂದ್ರನಂತೆ ಇದ್ದ ಅವಳ ಸೊಂಟದ ವಕ್ರಗಳು, ಚಂದ್ರಬಿಂಬದಂತಿದ್ದ ಅವಳ ನಾಭಿ ಅವನಿಗೆ ಸುಂದರವಾಗಿ ಕಾಣಿಸ್ತು. ಬೆಡ್ ಮೆತ್ತಗಿದ್ರಿಂದ ಏನೂ ಗಾಯಗಳಾಗಿಲ್ಲ ಅಂತ ನಿಧಾನವಾಗಿ ಉಸಿರು ಬಿಡುತ್ತಾ ಕಣ್ಣು ತೆರೆದು ನೋಡಿದ್ಲು ಧರಣಿ. ಅಷ್ಟೊತ್ತಿಗಾಗಲೇ ಅವಳ ನಾಭಿಯ ಮೇಲೆ ಅವನ ಬೆಚ್ಚಗಿನ ಮುತ್ತು ಬಂದು ಕುಳಿತಿತ್ತು. ಕಣ್ಣುಗಳನ್ನು ಇನ್ನಷ್ಟು ದೊಡ್ಡದು ಮಾಡಿಕೊಂಡು ಹಾಗೆಯೇ ನಿಂತಳು. ಶಾಕ್ ಆದಂತನಿಸ್ತು. ಅವಳ ಸೊಂಟದ ವಕ್ರಗಳಲ್ಲಿ ಅವನ ಎರಡು ಕೈಗಳು ಸೇರಿದ್ವು. ಜೋರಾಗಿ ಕಣ್ಮುಚ್ಚಿಕೊಂಡು ಅನಾಯಾಸವಾಗಿ ಅವನ ತಲೆಯ ಮೇಲೆ ಕೈಯಿಟ್ಟಳು. ಅವಳ ಈ ಪ್ರತಿಕ್ರಿಯೆಗೆ ಅವನ ತುಟಿಗಳು ಸ್ವಲ್ಪ ಅರಳಿದವು. ಮತ್ತೊಮ್ಮೆ ಅವಳ ನಾಭಿ ಸೌಂದರ್ಯವನ್ನು ಆನಂದಿಸಿ ಜೋರಾಗಿ ಮುತ್ತುಕೊಟ್ಟು ಮೇಲೆದ್ದ. ಅವಳ ಉಸಿರು ಭಾರವಾಗಿ ಅವಳ ಹೃದಯ ಬಡಿತಿತ್ತು. ಅವಳ ಮುಖವನ್ನು ಕೆಲವು ಕ್ಷಣಗಳ ಕಾಲ ಗಮನಿಸ್ದ. ಅಂದವಾದ ಗೊಂಬೆ ಅವನದೇ ಅಂತ ಅನ್ನಿಸ್ತು. ಅವಳ ಎದೆ ಮೇಲೆ ಕೆನ್ನೆಯನ್ನು ಇಟ್ಟು ಅವಳ ಮೇಲೆ ವಾಲಿದಂತೆ ಮಲಗ್ದ. ಅಷ್ಟೊತ್ತಿಗಾಗಲೇ ಅವನ ಪ್ರೀತಿಯಲ್ಲಿ ಇದ್ದ ಅವಳು ಅವನ ಇನ್ನೊಂದು ಕೆನ್ನೆಯ ಮೇಲೆ ತನ್ನ ಕೈಯನ್ನು ಇಟ್ಲು. ಅವಳಿಗೆ ಇಷ್ಟ ಇಲ್ಲದೆ ಮದುವೆ ಮಾಡಿಕೊಂಡೆ ಅನ್ನುವ ಅಪರಾಧ ಭಾವ ಅವನಲ್ಲಿ ಒಂದು ಕ್ಷಣದಲ್ಲಿ ಮಾಯವಾಯಿತು. ಸ್ವಲ್ಪ ಸಮಯದ ನಂತರ ತನ್ನ ಸಂಗಾತಿಯ ಎದೆಯ ಮೇಲೆ ವಿಶ್ರಾಂತಿ ಪಡೆದು ಅಲ್ಲೇ ಒಂದು ಚಿಕ್ಕ ಮುತ್ತು ಕೊಟ್ಟು ಮೇಲೆದ್ದ ಗಗನ್. ಧರಣಿ ದೇಹಕ್ಕೆ ರೋಮಾಂಚನವಾಯಿತು. ಅವನು ತನಗೆ ದೂರ ಹೋಗ್ತಿರುವಂತೆ ದೂರವಾದ ಅವನ ಉಸಿರು ಗೊತ್ತಾಗ್ತಿದ್ರೆ ನಿಧಾನವಾಗಿ ಕಣ್ತೆರೆದ್ಲು. ನೇರವಾಗಿ ತನ್ನನ್ನೇ ನೋಡ್ತಿದ್ದ ಅವನ ನೋಟಕ್ಕೆ ಕೂಡಲೇ ಎದ್ದು ಸೀರೆ ಸರಿಪಡಿಸ್ಕೊಂಡ್ಲು ಧರಣಿ. ಅವಳಿಗೆ ಹೆಚ್ಚು ತೊಂದರೆ ಆಗಬಾರ್ದು ಅಂತ ಇರ್ಬೋದು, ಅವನ ನೋಟಕ್ಕೆ ತಡೆಯಲಾರದೆ ಹಾಗೆ ನಿಲ್ತಾಳೆ ಅಂತ ಇರ್ಬೋದು, ಅವಳನ್ನು ಕಾಪಾಡಲು ಅನ್ನುವ ಹಾಗೆ. ಅದೇ ಸಮಯದಲ್ಲಿ ಗಗನ್ನ ಫೋನ್ ರಿಂಗ್ ಆಯಿತು. ಫೋನ್ ಕೈಗೆ ತೆಗೆದುಕೊಂಡು ಲಿಫ್ಟ್ ಮಾಡಿ, ಹಾಂ ಅಮ್ಮ ಅಂತ ಗಗನ್. ಅವಳ ಅತ್ತೆ ಅಂತ ಗೊತ್ತಾದ ಕೂಡಲೇ ಅಲರ್ಟ್ ಆಗಿ ಅವನ ಕಡೆ ನೋಡಿದ್ಲು. ಹಾಂ ಸರಿ ಅಮ್ಮ ಅಂತ ಗಗನ್. ಅವಳತ್ತೆ ಏನು ಹೇಳಿದ್ದಾರೆ? ಗಗನ್ ಯಾವುದಕ್ಕೆ ಸರಿ ಅಂದಿದ್ದಾನೆ ಅಂತ ಧರಣಿ ಯೋಚಿಸ್ತಿದ್ಲು. ಹಾಂ ಇದ್ದಾರಮ್ಮ, ಮಾತಾಡ್ತೀಯಾ ಅಂದ. ತನ್ನ ಬಗ್ಗೆ ಅಂತ ಅವನ ನೋಟ ನೋಡಿ ಅರ್ಥ ಆಗಿ ಕೈಗಳನ್ನು ತಿಕ್ಕೊಳ್ತಾ ಹಾಗೆ ಬೆಡ್ ಮೇಲೆ ಕುಳಿತ್ಲು. ಬಾಯಮ್ಮ, ಕರೆ ಕಟ್ ಮಾಡಿ ಪಕ್ಕಕ್ಕಿಟ್ಟ ಗಗನ್. ಅವನು ಏನು ಹೇಳ್ತಾನೆ ಅಂತ ಧರಣಿ ಆತಂಕದಿಂದ ಅವನ ಮುಖದ ಕಡೆ ನೋಡ್ತಾ ಇದ್ಲು. ಆತಂಕ ಅನ್ನೋದಕ್ಕಿಂತ ಗಡಿಬಿಡಿ ಅಂತ ಹೇಳ್ಬೋದು ಅವಳ ವರ್ತನೆಯನ್ನು. ಅವಳ ಕೆನ್ನೆ ಮೇಲೆ ಕೈ ಇಟ್ಟು ರಿಲ್ಯಾಕ್ಸ್ ಅಂತ ಗಗನ್. ಕಣ್ಣುಗಳನ್ನು ಮಾತ್ರ ಮೇಲೆತ್ತಿ ಅವನ ಕಡೆ ನೋಡ್ತಾ ಸರಿ ಅನ್ನೋ ಹಾಗೆ ತಲೆ ಆಡಿಸಿದ್ಲು ಧರಣಿ. ಇವತ್ತು ನೀನು ಶಾಪಿಂಗ್ ಮಾಡಿದ ವಸ್ತುಗಳನ್ನ ಇಲ್ಲಿಗೆ ತಗೊಂಡು ಬಾ ಅಂದ ಗಗನ್.
ಅವುಗಳನ್ನ ಯಾಕೆ ತರೋದಕ್ಕೆ ಹೇಳ್ತಿದ್ದಾನೆ ಅಂತ ಅರ್ಥ ಆಗದೆ ಸರಿ ಅನ್ನೋ ಹಾಗೆ ತಲೆ ಆಡಿಸಿ ಬೆಡ್ ಇಳಿಯಲು ಹೋದಾಗ ಅವಳ ಮುಂಗೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಬೆಚ್ಚ ಬಿದ್ದು ಅವನ ಕಡೆ ತಿರುಗಿ ನೋಡಿದ್ಲು. ಇನ್ನೊಂದು ಸಾರಿ ನನಗೆ ಉತ್ತರ ಹೇಳದೆ ತಲೆ ಆ ಕಡೆ ಈ ಕಡೆ ತಿರುಗಿಸ್ದೆ ಅಂದರೆ ಮುರಿದು ಹಾಕ್ತೀನಿ ಅಂದ. ಅದಕ್ಕೆ ಹೆದರಿ ಕುತ್ತಿಗೆ ಸುತ್ತ ಎರಡು ಕೈಗಳನ್ನ ಇಟ್ಕೊಂಡು ಗಡಿಬಿಡಿಯಿಂದ ಅವನನ್ನು ನೋಡಿದ್ಲು. ಗಗನ ಮುಖದಲ್ಲಿ ಒಂದು ಸುಂದರವಾದ ನಗು ಬಂತು. ಅವಳ ಭಾವನೆಗಳನ್ನು ನೋಡಿ ಅವಳ ಕೈಯನ್ನು ಬಿಟ್ಟು ಕೂಡಲೇ ಹೋಗಿ ಶಾಪಿಂಗ್ ಮಾಡಿದ ಕವರನ್ನು ಹಿಡ್ಕೊಂಡು ಬಂದ್ಲು. ಅದರಲ್ಲಿ ಇದ್ದ ಬಂಗಾರದ ತಾಳಿ ಮತ್ತು ಕಾಲುಂಗುರಗಳನ್ನ ಹೊರಗೆ ತೆಗೆದ್ಲು. ಬಂಗಾರದ ತಾಳಿಯನ್ನು ಕೈಗೆ ತೆಗೆದುಕೊಂಡು ಹತ್ರ ಬಾ ಅನ್ನೋ ಹಾಗೆ ಕಣ್ಣುಗಳಿಂದಲೇ ಸನ್ನೆ ಮಾಡ್ದ. ತಲೆ ಆಡಿಸಲು ಹೋಗಿ ಅವನ ಮಾತು ನೆನಪಾಗಿ ನಿಂತು ನಿಧಾನವಾಗಿ ಪಕ್ಕಕ್ಕೆ ಜರುಗಿದ್ಲು. ಅವಳ ಮೇಲೆ ಬಾಗಿದ ಹಾಗೆ ಬಂಗಾರದ ತಾಳಿಯನ್ನು ಅವಳ ಕುತ್ತಿಗೆಗೆ ಹಾಕ್ದ. ಅವನ ಬೆಚ್ಚಗಿನ ಉಸಿರು ಅವಳ ಕುತ್ತಿಗೆಯ ಮೇಲೆ ಮತ್ತು ಭುಜದ ಮೇಲೆ ತಾಕ್ತಿದ್ರೆ ಧರಣಿಗೆ ಉಸಿರು ಕಟ್ಟಿದಂತೆ ಅನ್ನಿಸ್ತು. ಗೊಂಬೆ ಹಾಗೆ ಗಟ್ಟಿಯಾಗಿ ಕುಳಿತ್ಲು. ಬಂಗಾರದ ತಾಳಿ ಜೊತೆ ಅವಳ ಕುತ್ತಿಗೆಯ ಮೇಲೆ ಒಂದು ಮುತ್ತು ಕೊಟ್ಟ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಕಣ್ಣುಗಳನ್ನು ಜೋರಾಗಿ ಮುಚ್ಕೊಂಡ್ಲು. ಅವನು ದೂರ ಹೋಗಿದ್ದಾನೆ ಅಂತ ಗೊತ್ತಾದರೂ ಕಣ್ಣು ತೆರೀಲಿಲ್ಲ. ಅವಳ ಕಾಲನ್ನು ಕೈಗೆ ತೆಗೆದುಕೊಂಡಾಗ ಒಮ್ಮೆಲೆ ಬೆಚ್ಚಿಬಿದ್ದು ಕಾಲುಗಳನ್ನ ಹಿಂದಕ್ಕೆ ತೆಗೆದುಕೊಂಡ್ಲು. ಅವಳ ಕಡೆ ಸಿಟ್ಟಿನಿಂದ ಮತ್ತು ಗೊಂದಲದಿಂದ ನೋಡ್ದ. ಬೇಡ ಅಂತ ಗಡಿಬಿಡಿಯಿಂದ ಅಂದ್ಲು. ಇವುಗಳನ್ನ ಕಾಲು ಬೆರಳುಗಳಿಗೆ ಹಾಕೋತಾನೆ ಅಮ್ಮ ಇದನ್ನು ಹೇಳಿದ್ದು, ಹಾಗಾದರೆ ಇವುಗಳನ್ನ ಕೈಗಳಿಗೆ ಹಾಕೊಳ್ತಾರಾ ಅಂತ ಕೇಳ್ದ. ಕಾಲುಂಗುರಗಳ ಬಗ್ಗೆ ಅವನು ಕೇಳಿದ ರೀತಿಯನ್ನು ಕೇಳಿ ಅವಳು ಬಾಯಿ ತೆರೆದ್ಲು. ಅವಳು ಏನೂ ಮಾತಾಡದೆ ಇದ್ದಿದ್ದರಿಂದ ನಿನ್ನೆನೆ ಕೇಳಿದ್ದು ಅಂತ ಸಿಟ್ಟಿನಿಂದ ನೋಡ್ದ. ಹ್ಞೂ ಹ್ಞೂ ಕಾಲುಗಳಿಗೆ ಹಾಕೊಳ್ತಾರೆ ಅಂತ ಹೇಳಿದ್ಲು ತಕ್ಷಣ. ಹಾಗಾದರೆ ಕಾಲು ಯಾಕೆ ಹಿಂದಕ್ಕೆ ತಗೊಂಡೆ, ಬೇಗ ಕೊಡು, ನಂಗೆ ಕೆಲಸ ಇದೆ ಅಂತ ಗಂಭೀರವಾಗಿ ಹೇಳ್ದ. ಅವನು ಸಡನ್ನಾಗಿ ಗಂಭೀರವಾದಾಗ ಧರಣಿ ಗಡಿಬಿಡಿಯಾದ್ಲು. ಅದು ಅಲ್ಲ, ನೀವು ನನ್ನ ಕಾಲು ಮುಟ್ಟಬಾರ್ದು ಅಂತ ಅಂತ ನಿಧಾನವಾಗಿ ಕಣ್ಣೆತ್ತಿ ಅವನ ಕಡೆ ನೋಡುತ್ತಾ ಹೇಳಿದ್ಲು. ನಿನ್ನ ಕಾಲಿಗೆ ಏನಾಗಿದೆ ಅಂದರೆ ನೀವು ನನ್ನ ಗಂಡ, ಈ ಕಾಲು ಮುಟ್ಟಬಾರ್ದು ಅಂದ್ಲು ತುಂಬ ನಿಧಾನವಾಗಿ. ಯಾಕೆ ಅಂತ ಕಣ್ಣುಗಳನ್ನ ಚಿಕ್ಕದು ಮಾಡ್ಕೊಂಡು ನೋಡ್ತಾ ಕೇಳ್ದ. ಒಳ್ಳೇದಲ್ಲ ಅಂದ್ಲು ತಕ್ಷಣ. ನಮ್ಮಮ್ಮ ಹೇಳಿದ್ದಾರೆ ಅಂದರೆ ಅದು ಖಂಡಿತ ಒಳ್ಳೇದಕ್ಕೆ ಇರುತ್ತೆ, ನನ್ನ ಸಮಯ ಹಾಳು ಮಾಡಬೇಡ. ತನ್ನ ಅತ್ತೆ ಹಾಗೆ ಹೇಳಿದ್ದಾರೆ ಅಂತ ಗೊತ್ತಾದಾಗ ಶಾಕ್ ಆದ್ಲು. ನಾನು ನಂಬಲ್ಲ, ನಾನು ಅತ್ತೆ ಕಾಲ್ ಮಾಡ್ತೀನಿ ಅಂತ ಧೈರ್ಯ ಮಾಡಿ ಕೇಳಿದ್ಲು. ಕೈಯಲ್ಲಿದ್ದ ಗಡಿಯಾರ ಕಡೆ ಒಮ್ಮೆ ನೋಡಿಕೊಂಡು ಸರಿ ಕಾಲ್ ಮಾಡು, ನಾನು ಈವ್ನಿಂಗ್ ಬರ್ತೀನಿ ಅಂತ ಅವಳ ಕೈಯನ್ನು ಹಿಡಿದುಕೊಂಡು ಕಾಲುಂಗುರಗಳನ್ನು ಹಾಕಿ ಫೋನ್ ಪಾಕೆಟ್ನಲ್ಲಿ ಇಟ್ಟುಕೊಂಡು ಲ್ಯಾಪ್ಟಾಪನ್ನು ಟೇಬಲ್ ಮೇಲಿಟ್ಟು ರೂಮ್ನಿಂದ ಹೊರಗೆ ಹೋದ. ಅವಳು ನೋಡ್ತಿರುವ ಹಾಗೆ ನಿಜವಾಗಿಯೂ ಮಾಳವಿಕಾ ಹಾಗೆ ಹೇಳಿದ್ದಾರೆ ಅಂತ ಅಂದ್ಕೊಂಡಾಗ ಧರಣಿಯಲ್ಲಿ ಆಶ್ಚರ್ಯ ಇರಲಿಲ್ಲ. ಕೂಡಲೇ ತನ್ನ ಅತ್ತೆ ಕರೆ ಮಾಡಿದ್ಲು ಧರಣಿ. ಹೇಳು ಧರಣಿ ಅಂತ ಮಾಳವಿಕಾ ಗಂಭೀರವಾಗಿ ಹೇಳಿದ್ಲು. ಅದು ಅತ್ತೆ, ನೀವು ಅವ್ರ ಕೈಯಿಂದ ಅದಕ್ಕಿಂತ ಹೆಚ್ಚಿಗೆ ಏನು ಮಾತಾಡಲು ಆಗಲಿಲ್ಲ ಧರಣಿಯಿಂದ. ಧರಣಿ ಏನು ಹೇಳಬೇಕು ಅಂತಿದ್ದಾಳೆ ಅಂತ ಮಾಳವಿಕಾಗೆ ಸುಲಭವಾಗಿ ಅರ್ಥವಾಯಿತು. ಧರಣಿ, ನಿನಗದನ್ನು ಹಾಕೋದಕ್ಕೆ ನಿನ್ನ ತವರು ಮನೆಯವರು ಯಾರೂ ಇಲ್ಲ ಅಲ್ವಾ, ಅದಕ್ಕೆ ಗಗನ್ಗೆ ಹಾಕೋದು ಕೇಳಿದೆ, ಅದರಲ್ಲಿ ತಪ್ಪೇನಿದೆ ಅಂತ ಕೇಳಿದ್ಲು ಮಾಳವಿಕಾ. ಅತ್ತೆ ಅದು ಅಲ್ಲ ಅಂತ ಧರಣಿ ನುಣುಚಿದಾಗ, ನಿಮ್ಮಿಬ್ಬರ ಮಧ್ಯೆ ಇನ್ನೂ ಸೌಹಾರ್ದತೆ ಇಲ್ಲ ಅಂತ ನನಗೆ ಅರ್ಥ ಆಗಿದೆ ಧರಣಿ, ನೀನು ಹೀಗೆ ನನಗೆ ಕರೆ ಮಾಡಿ ಕೇಳೋ ಅವಶ್ಯಕತೆ ಇರಲಿಲ್ಲ ಅಂತ ಚಿಕ್ಕದಾಗಿ ನಕ್ಕದ್ಲು. ಇದು ನಿಮ್ಮ ಜೀವನ, ನೀವೇ ಸರಿಯಾಗಿ ನಿರ್ಧರಿಸ್ಕೊಳ್ಳಿ, ಗಗನ್ ನಿನ್ನ ಗಂಡ ಅಂತ ಹೇಳಿ ಕರೆ ಕಟ್ಟು ಮಾಡಿದ್ಲು ಮಾಳವಿಕಾ. ತನ್ನ ಆತುರದಿಂದ ತಾನು ತನ್ನ ಅತ್ತೆಗೆ ಸಿಕ್ಕಾಕೊಂಡೆ ಅಂತ ಧರಣಿಗೆ ಅರ್ಥ ಆಯಿತು. ಅವಳು ಏನು ಅಂದ್ಕೊಳ್ತಾರೋ ಅನ್ನೋ ಗಡಿಬಿಡಿ. ಹಾಗೆ ಯೋಚಿಸ್ತಾ ಕುಳಿದ್ಲು. ಆದರೂ ಅವ್ರು ಸುಮ್ಮನೆ ಇದ್ದರೆ ನಾನೇನು ಮಾಡಬೇಕು? ಅತ್ತೆ ನನ್ನ ಬಗ್ಗೆ ಏನಾದರೂ ಅಂದ್ಕೊಳ್ತಾರೇನೋ, ನಾನೇನು ಅವರಿಗೆ ಅಡ್ಡಿ ಹೇಳಿಲ್ಲ, ಅವರೇ ದೂರ ಇರ್ತಿದ್ದಾರೆ, ಯಾರು ಇರಬೇಡಿ ಅಂತ ಹೇಳಿದವರು ಅಂತ ಗೊತ್ತಿಲ್ಲದೆ ಏನೇನು ಯೋಚಿಸ್ತಿದ್ದಾಳೆ ಧರಣಿ. ಶ್ರೇಷ್ಠ ಮುನಿಸ್ಕೊಂಡು ಸೃಜನ್ಗೆ ಎರಡು ದಿನಗಳಿಂದ ಕಾಲ್ ಮಾಡಿಲ್ಲ. ಸೃಜನ್ ಕೂಡ ಅವಳನ್ನು ನೋಡೋದಕ್ಕೆ ಬರದಿದ್ದರಿಂದ ಶ್ರೇಷ್ಠಗೆ ತುಂಬ ಸಿಟ್ಟು ಬರ್ತಿತ್ತು. ಓದು ಮುಗಿದ ಮೇಲೆ ಕೋಚಿಂಗ್ ತೆಗೆದುಕೊಳ್ಳಲು ಅಂತ ಇನ್ಸ್ಟಿಟ್ಯೂಟ್ಗೆ ಸೇರಿಕೊಂಡ್ಳು. ಒಂದ್ಸಾರಿ ತನ್ನ ತಂದೆಗೋಸ್ಕರ ಆಫೀಸ್ಗೆ ಹೋದಾಗ ಅಲ್ಲಿ ಸೃಜನ್ ಕಂಡ. ಅವನ ಮಾತು ಮತ್ತು ಅವನ ವ್ಯಕ್ತಿತ್ವಕ್ಕೆ, ಅವನ ಅಂದಕ್ಕೆ ಶ್ರೇಷ್ಠ ಮನಸೋತಳು. ಮಧ್ಯಾಹ್ನದಿಂದ ರಾತ್ರಿವರೆಗೆ ಕ್ಲಾಸ್ ಕೇಳಿ ಕಾರ್ನ ಸ್ಟಾರ್ಟ್ ಮಾಡ್ತಿರುವಾಗ ತನ್ನ ಇನ್ಸ್ಟಿಟ್ಯೂಟ್ ಮುಂದೆಯೇ ಸೃಜನ್ ಕಾರು ಹೋಗ್ತಿರೋದು ಕಾಣ್ತು. ಶ್ರೇಷ್ಠಗೆ ತುಂಬ ಸಿಟ್ಟು ಬಂತು. ಸೃಜನ್ ಕಂಡ್ರೆ ಅವನ ಕುತ್ತಿಗೆ ಹಿಡಿದು ಅಲುಗಾಡಿಸ್ಬೇಕು ಅಂತ ಅನ್ನಿಸ್ತು. ಸಿಟ್ಟಿನಿಂದ ಕಾರ್ ಡ್ರೈವ್ ಮಾಡಿಕೊಂಡು ಮನೆ ಕಡೆಗೆ ಹೋಗ್ತಿದ್ಲು ಶ್ರೇಷ್ಠ. ದಾರಿಯಲ್ಲಿ ಒಂದು ಬೈಕ್ ಅವನ ಕಾರಿಗೆ ಬಂದು ಗುದ್ದಿತು. ಶ್ರೇಷ್ಠಗೆ ಕಾಲು ಕೈಗಳಾಡಲಿಲ್ಲ. ಭಯದಿಂದ ಬೆವರು ಬಂತು. ಅಷ್ಟೊತ್ತಿಗಾಗಲೇ ಆ ಬೈಕ್ನಲ್ಲಿದ್ದವನು ಬಿದ್ದು ಹೋಗಿದ್ದ. ಜನ ಗುಂಪುಗೂಡಿ ಶ್ರೇಷ್ಠಳ ಕಾರ್ ಗ್ಲಾಸ್ ಡೋರ್ಗೆ ಹೊಡಿತಾ ಇದ್ರು. ಭಯದಿಂದ ನಿಧಾನವಾಗಿ ಕಾರ್ ಇಳಿದ್ಲು.
ಒಬ್ಬೊಬ್ಬರಾಗಿ ಶ್ರೇಷ್ಠ ಮೇಲೆ ಹರಿಹಾಯ್ತಿದ್ರು. ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಮೂರ್ಖಳಂತೆ ನೋಡ್ತಾ ಇದ್ಲು ಶ್ರೇಷ್ಠ. ಎಲ್ಲರೂ ತನ್ನನ್ನು ಒಂದೊಂದು ಮಾತು ಹೇಳ್ತಿದ್ರೆ ಅಳಲು ಶುರು ಮಾಡಿದ್ಲು. ಸೃಜನ್ಗೆ ಕಾಲ್ ಮಾಡಿದ್ಲು. ಹತ್ತಿರದಲ್ಲೇ ಇದ್ದ ಸೃಜನ್ ಅಲ್ಲಿಗೆ ಬಂದ. ಆ ಬೈಕ್ನಲ್ಲಿದ್ದವನಿಗೆ ಹೆಚ್ಚು ಗಾಯಗಳಾಗಿಲ್ಲ, ಅಷ್ಟೊತ್ತಿಗಾಗಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೇನೆ ಅಂತ ಶ್ರೇಷ್ಠ ಹೇಳ್ತಾ ಇದ್ರು. ಅಲ್ಲಿ ಜನ ಅರ್ಥ ಮಾಡ್ಕೊಳ್ಳದೆ ಕಿರ್ಚಾಡ್ತಾ ಇದ್ರು. ಆ ಜನರನ್ನು ತಳ್ಳಿ ಸೃಜನ್ ಬಂದ. ಅವನನ್ನು ನೋಡಿದ ಕೂಡಲೇ ಜೀವ ಬಂದ ಹಾಗನ್ಸಿ ಹತ್ತಿರ ಹೋಗಿ ಅವನ ಕುತ್ತಿಗೆಯಲ್ಲಿ ಮುಖ ಮುಚ್ಕೊಂಡು ಅಳ್ತಾ ಇದ್ಲು. ಅಲ್ಲಿ ಇದ್ದ ಜನಗಳಿಗೆ ಸಮಾಧಾನ ಹೇಳಿ ಆಕ್ಸಿಡೆಂಟ್ ಆದವನಿಗೆ ಚಿಕಿತ್ಸೆ ಕೊಡಿಸ್ತೀವಿ ಅಂತ ಹೇಳಿ ಇನ್ನೊಂದು ಹತ್ತು ನಿಮಿಷ ಮಾತಾಡಿ ಅಲ್ಲಿ ಇದ್ದ ಜನರನ್ನು ಕಳುಹಿಸ್ತಾ ಸೃಜನ್. ಅಷ್ಟೊತ್ತಿಗಾಗಲೇ ಯಾರೋ ಕಾಲ್ ಮಾಡಿದ್ರಿಂದ ಆ್ಯಂಬುಲೆನ್ಸ್ ಬಂದಿತ್ತು. ಶ್ರೇಷ್ಠಳನ್ನು ಹಾಗೆ ಇಟ್ಕೊಂಡು ಆ್ಯಂಬುಲೆನ್ಸ್ನವ್ರ ಜೊತೆ ಮಾತಾಡಿ ತನ್ನ ಆಳು ಬರ್ತಾನೆ ಅಂತ ಹೇಳಿ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಕಳಿಸ್ದ. ಡ್ರೈವರ್ಗೆ ಕರೆ ಮಾಡಿ ಶ್ರೇಷ್ಠಳ ಕಾರನ್ನು ಮನೆಗೆ ತೊಗೊಂಡು ಬಾ ಅಂತ ಹೇಳಿ ತನ್ನ ಕಾರ್ ಹತ್ತಿರ ಕರ್ಕೊಂಡು ಹೋದ ಸೃಜನ್. ಅವನನ್ನು ಬಿಟ್ಟು ಸುಮ್ಮನೆ ಕುಳಿತಲು. ಅವಳನ್ನು ಗಮನಿಸ್ತಾ ಕಾರ್ ಡ್ರೈವ್ ಮಾಡ್ತಿದ್ದ ಸೃಜನ್. ಅತ್ತು ಅತ್ತು ಬಿಳಿಯಿದ್ದ ಅವಳ ಮುಖ ಕೆಂಪಗಾಗಿತ್ತು. ಕತೆ ಮುಂದುವರಿಯುತ್ತೆ. Thank you so much for watching.